Hi everyone, welcome to Sanavi Exam Academy ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಆ್ಯಸ್ it is ಸಾಮಾನ್ಯ ಜ್ಞಾನ ಪ್ರಶ್ನೆಗಳನ್ನು ಅನಾಲಿಸಿಸ್ ಮಾಡುವಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ. ಇವೆಲ್ಲ ಕೆ ಎಸ್ ಪ್ರಿಲಿಮ್ಸಲ್ಲಿ ಕೇಳಿರುವಂತಹ ಕ್ವಶನ್ಗಳು. ಈ ಒಂದು ಪ್ರಶ್ನೆಯಿಂದ ನೂರು ವಿವರಣೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಈ ಪ್ರಶ್ನೆಗೆ ಸಂಬಂಧಪಟ್ಟಂಗೆ ಇನ್ ಡೆಪ್ತಾಗಿ ಅನಾಲಿಸಿಸ್ನ ಮಾಡ್ತಾಯಿದ್ದೀನಿ. ಅಂದರೆ ವಿತ್ ಎ I tool ಬಳಸ್ಕೊಂಡು ನಿಮಗೆ ಇನ್ ಡೆಪ್ತಾಗಿ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಇದೇ ಥರ ಮೂವತ್ತ್ನಾಲ್ಕು ಕ್ವಶನ್ಸ್ಗಳನ್ನ ಅನಾಲಿಸಿಸ್ ಮಾಡಿ ನನ್ನ ಪ್ಲೇ ಲಿಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಅಂದರೆ ಪ್ರಶ್ನೆ ಒಂದು ವಿವರಣೆ ನೂರು ಅಂತ ಅನ್ಕೋಬೋದು. ಒಂದು ಪ್ರಶ್ನೆಯಿಂದ ನೂರಾರು ವಿವರಣೆಯನ್ನು ನೀವು ಇವತ್ತು ತಿಳ್ಕೊಬೋದು. ಒಂದು ಈ ಪ್ರಶ್ನೆಯಲ್ಲಿ ನಮಗೆ ಯಾವ ರೀತಿ ಬೇಕು ಎಲ್ಲ ರೀತಿ ವಿವರಣೆಯನ್ನು ನಾವು ಇನ್ ಡೀಟೇಲ್ ಡೆಪ್ತ್ ತಿಳ್ಕೊಳ್ತಾ ಹೋಗೋಣ. ಓಕೆ, ಒಂದ್ಸಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ವಶನ್ನ ಒಂದು ಸಾವಿವರವಾದ ವಿವರಣೆಯನ್ನು, ಒಂದು ಪ್ರಶ್ನೆ ಒಂದಾದರೂ ಸಹ ನೂರಾರು ವಿವರಣೆಯನ್ನು ಈ ಪ್ರಶ್ನೆ ಸಂಬಂಧಪಟ್ಟಂತೆ ತಿಳ್ಕೊಳ್ತಾ ಹೋಗೋಣ. ಒಂದ್ಸಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ ಈ ಕ್ವಶನ್ ನೋಡೋಣ. ಯಾವ ಭಾಷೆಗಳು ಕೇಂದ್ರ ಸಚಿವ ಸಂಪುಟದಿಂದ ಶಾಸ್ತ್ರೀಯ ಭಾಷಾ ಸ್ಥಾನಮಾನವನ್ನು ಪಡೆದುಕೊಂಡಿದ್ದಾವೆ ಅಂತ ಕೇಳಿದ್ದಾನೆ. ಆ್ಯನ್ಸ್ ಕ್ವಶನ್ ಏನು ಕೊಟ್ಟಿದ್ದಾನೆ? ಪಾಲಿ, ಪ್ರಾಕೃತ, ಮರಾಠಿ, ಮೈಥಿಲಿ, ಗುಜರಾತಿ. ಈ ನೀಡಲಾದ ಆಯ್ಕೆಯನ್ನು ಸರಿಯಾದ ಉತ್ತರವನ್ನು ಆರಿಸಿ. ಎ, ಬಿ ಮತ್ತು ಸಿ, ಎ, ಬಿ, ಸಿ ಮತ್ತು ಡಿ, ಎ, ಬಿ, ಡಿ ಮತ್ತು ಇ ಮೇಲಿನ ಎಲ್ಲವೂ. ಓಕೆ, ಈ ಕ್ವಶನ್ನ ಇಂಗ್ಲೀಷಲ್ಲಿ ನೋಡೋಣ. ಇಂಗ್ಲೀಷಲ್ಲಿ ಸಾಧ್ಯ ಇದೆ. Which of the law which of the following languages are conferred classical language status by Union Cabinet? Pali, Prakriti, Prakrit, Marathi, Maithili, Gujarati. Choose the correct answers. Okay okay in ಡೆಪ್ತಾಗಿ explanation ಮಾಡ್ತಾ ಹೋಗೋಣ. ಫಸ್ಟಿಗೆ ನಾವು ಶಾಸ್ತ್ರೀಯ ಭಾಷಾ ಫಸ್ಟಿಗೆ ನಾವು ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಅಂದ್ರೇನು, ಇದನ್ನು ಹೇಗೆ ಕೊಡ್ತಾರೆ, ಇದು ಕ್ರೈಟೇರಿಯಾ ಏನು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಜೊತೆಗೆ ಇಲ್ಲಿವರೆಗೆ ಯಾವ ಯಾವ ಭಾಷೆಗಳಿಗೆ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ದೊರೆತಿದೆ ಅಂತ ನೋಡ್ತಾ ಹೋಗೋಣ. ಓಕೆ, ಹಾಗೆ ನೋಡ್ತಾ ನೋಡ್ತಾ ಈ ಕ್ವಶನ್ಗೆ ಆನ್ಸರ್ನ ನಾವು ನೋಡೋಣ. ಜೊತೆಗೆ ವಿತ್ ಡೆಪ್ತ್ ಅನಾಲಿಸಿಸ್ ಮಾಡೋಣ. ಅಂದರೆ ಪ್ರಶ್ನೆ ಒಂದು ನೂರು ವಿವರಣೆ, ಪ್ರಶ್ನೆ ಒಂದು ನೂರು ವಿವರಣೆಯನ್ನು ತಿಳ್ಕೊಳ್ತಾ ಹೋಗೋಣ. ಓಕೆ, ಶಾಸ್ತ್ರೀಯ ಭಾಷಾ ಸ್ಥಾನಮಾನದ ಒಂದು ಡೀಟೇಲ್ ಎಕ್ಸ್ಪ್ಲನೇಷನ್ ನೋಡ್ತಾ ಹೋಗೋಣ. ಅಂದರೆ ಭಾರತದಲ್ಲಿ ಶಾಸ್ತ್ರೀಯ ಭಾಷಾ ಸ್ಥಾನಮಾನವು ಭಾರತ ಸರ್ಕಾರದಿಂದ ಕೆಲವು ಭಾಷೆಗಳಿಗೆ ನೀಡಲಾಗುವ ಒಂದು ವಿಶೇಷ ಮನ್ನಣೆ ಅಂತ ಹೇಳ್ತಾರೆ ಅದನ್ನು. ಅದು ಒಂದು ಭಾರತ ಸರ್ಕಾರ ನೀಡುವಂತಹ ಒಂದು ಭಾಷೆಗಳಿಗೆ ನೀಡುವಂಥ ಒಂದು ವಿಶೇಷ ಮನ್ನಣೆಯಾಗಿದೆ. ಈ ಸ್ಥಾನಮಾನವನ್ನು ಪಡೆಯುವ ಭಾಷೆಗಳು ತಮ್ಮ ಐತಿಹಾಸಿಕ ಮತ್ತು ಸಾಹಿತ್ಯಿಕ ಶ್ರೀಮಂತಿಕೆಯನ್ನು ಪ್ರದರ್ಶನ ಮಾಡ್ತವೆ. ಶಾಸ್ತ್ರೀಯ ಭಾಷಾ ಸ್ಥಾನಮಾನದ ಮಾನದಂಡಗಳು, criteria of the classical language status ನೋಡೋದಾದರೆ, ಒಂದು ಭಾಷೆಯನ್ನು ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಮಾಡಬೇಕಂದ್ರೆ ಅದಕ್ಕೆ ಅಲ್ಲಿ ಅದರದ್ದೇ ಆದಂಥ ಕ್ರೈಟೇರಿಯಾಗಳಿದ್ದಾವೆ. ಅವೇನಂತ ನೋಡ್ತಾ ಹೋಗೋಣ. ಒಂದು ಒಂದು ಭಾಷೆಯನ್ನು ಶಾಸ್ತ್ರೀಯ ಭಾಷೆಯಾಗಿ ಪರಿಗಣಿಸಲು ಭಾರತ ಸರ್ಕಾರವು ಕೆಲವು ಮಾನದಂಡಗಳನ್ನು ನಿಗದಿಪಡಿಸಿಕೊಂಡಿರುತ್ತೆ. ಒಂದು, ಹಳೆಯ ಮತ್ತು ಶ್ರೀಮಂತ ಇತಿಹಾಸ. ಭಾಷೆಯ ಕನಿಷ್ಠ ಸಾವಿರದ ಐದುನೂರಿಂದ ಎರಡು ಸಾವಿರ ವರ್ಷಗಳಷ್ಟು ಹಳೆಯದಾದ ಇತಿಹಾಸವನ್ನು ಹೊಂದಿರಬೇಕು. ಅದರ ಆರಂಭಿಕ ಗ್ರಂಥಗಳು ಮತ್ತು ದಾಖಲೆಗಳು ಒಂದು ಗಮನಾರ್ಹವಾದ ಗಮನಾರ್ಹವಾದಂತಹ ಪ್ರಾಚೀನತೆಯನ್ನು ಹೊಂದಿರಬೇಕು ಮುಖ್ಯವಾಗಿ. ಎರಡು, ಪ್ರಾಚೀನ ಸಾಹಿತ್ಯದ ಪರಂಪರೆ ಇರಬೇಕು. ಭಾಷೆಯು ಪ್ರಾಚೀನ ಸಾಹಿತ್ಯ ಮತ್ತು ಗ್ರಂಥಗಳ ಒಂದು ದೊಡ್ಡ ಮತ್ತು ಮೌಲ್ಯಯುತವಾದ ಪರಂಪರೆಯನ್ನು ಹೊಂದಿರಬೇಕು. ಈ ಸಾಹಿತ್ಯವನ್ನು ಆ ಭಾಷೆಯನ್ನು ಮಾತನಾಡುವವರ ಪೀಳಿಗೆಗೆ ಅಮೂಲ್ಯವಾದ ಪರಂಪರೆಯನ್ನು ನಾವು ಪರಿಗಣಿಸಬೇಕಾಗುತ್ತೆ. ನೆಕ್ಸ್ಟು, ಮೂಲ ಸಾಹಿತ್ಯ ಸಂಪ್ರದಾಯ. ಆ ಭಾಷೆಯ ಸಾಹಿತ್ಯ ಪರಂಪರೆಯ ಮೂಲವಾಗಿರಬೇಕು, ಬೇರೆ ಭಾಷಾ ಸಮುದಾಯದಿಂದ ಎರವಲು ಪಡೆದಿದ್ದಾಗಿರಬಾರ್ದು. ಅಂದರೆ ಇತರ ಭಾಷೆಗಳ ಸ್ವ ಪ್ರಭಾವವಿದ್ದರೂ ಅದರ ತಿರುಳು ಏನಾಗಿರಬೇಕು, ಸ್ವಂತದ್ದಾಗಿರಬೇಕು. ಜೊತೆಗೆ ಆಧುನಿಕ ರೂಪದಿಂದ ಅದು ಭಿನ್ನತೆಯನ್ನು ಹೊಂದಿರಬೇಕು. ಶಾಸ್ತ್ರೀಯ ಭಾಷೆ ಮತ್ತು ಅದರ ನಂತರ ಅಥವಾ ಆಧುನಿಕ ರೂಪದ ನಡುವೆ ವ್ಯತ್ಯಾಸಗಳಿರಬೇಕು. ಆದಾಗ್ಯೂ ಶಾಸ್ತ್ರೀಯ ರೂಪ ಮತ್ತು ಆಧುನಿಕ ರೂಪದ ನಡುವೆ ನಿರಂತರತೆ, ಕಂಟಿನ್ಯೂಟಿ ಇರಲೇಬೇಕು. ಈ ಮಾನದಂಡಗಳನ್ನು ಸಂಸ್ಕೃತಿ ಸಚಿವಾಲಯ, the ministry of culture ನಿರ್ವಹಿಸುತ್ತದೆ ಮತ್ತು ಭಾಷಾ ತಜ್ಞರ ಸಮಿತಿಯ ಶಿಫಾರಸುಗಳ ಆಧಾರದ ಮೇಲೆ ಸರ್ಕಾರ ಏನು ಮಾಡುತ್ತೆ, ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಈ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ದೊರೆತರೆ ಯಾವ ಪ್ರಯೋಜನ ಲಭಿಸ್ತವೆ ಅಂದರೆ ಆ ಭಾಷೆಗೆ ಒಂದು ಪ್ರಶಸ್ತಿಗಳು. ಶಾಸ್ತ್ರೀಯ ಭಾಷೆಗಳ ವಿದ್ವಾಂಸರಿಗೆ ವಾರ್ಷಿಕವಾಗಿ ಎರಡು ಪ್ರಮುಖ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ನೀಡಲಾಗುತ್ತೆ. ಜೊತೆಗೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂದರೆ ಶಾಸ್ತ್ರೀಯ ಭಾಷಾ ಅಧ್ಯಯನಕ್ಕಾಗಿ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸನ್ನು ಸ್ಥಾಪಿಸಲು ಕೇಂದ್ರ ಸರ್ಕಾರ ಆರ್ಥಿಕ ನೆರವನ್ನು ನೀಡುತ್ತೆ. ಜೊತೆಗೆ ವಿಶ್ವವಿದ್ಯಾಲಯ ಪೀಠಗಳು, ವಿಶ್ವವಿದ್ಯಾಲಯಗಳಲ್ಲಿ ವಿಶ್ವವಿದ್ಯಾಲಯ ಧನ ಸಹಾಯೋಗ ಅಂತ ಇರುತ್ತಲ್ವ, ವಿಶ್ವವಿದ್ಯಾನಿಲಯ ಪೀಠಗಳನ್ನು ಸ್ಥಾಪಿಸಲು ಅಂದರೆ ಅಧ್ಯಯನದ ಒಂದು ಸಂಶೋಧನೆ ಉತ್ತೇಜನ ನೀಡಲು ಪೀಠಗಳನ್ನು ಸ್ಥಾಪಿಸಲು ಒಂದು ಅವಕಾಶ ಸಿಗುತ್ತೆ ಶಾಸ್ತ್ರೀಯ ಭಾಷಾ ಸ್ಥಾನಮಾನವನ್ನು ಪಡ್ಕೊಂಡ್ರೆ ಯು ಜಿ ಸಿಯಿಂದ. ನೆಕ್ಸ್ಟು ಸಂಶೋಧನೆ ಮತ್ತು ಪ್ರಚಾರ. ಈ ಆ ಭಾಷೆಯ ಸಂಶೋಧನೆ, ಅಧ್ಯಯನ ಮತ್ತು ಪ್ರಚಾರಕ್ಕಾಗಿ ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಆರ್ಥಿಕ ಸಹ ಆರ್ಥಿಕ ನೆರವು ಸಹ ದೊರೆಯುತ್ತೆ. ನೋಡಿ ಎಷ್ಟೆಲ್ಲ ಪ್ರಯೋಜನಗಳಿವೆ. ಭಾರತದಲ್ಲಿ ಶಾಸ್ತ್ರೀಯ ಭಾಷಾ ಸ್ಥಾನಮಾನವನ್ನು ಆರು ಭಾಷೆಗಳಂತ ಕೊಟ್ಟಿದ್ದಾನೆ. ಇಲ್ಲ, ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಸಹ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಕೆಲವು ಭಾಷೆಗಳು ಪಡ್ಕೊಂಡಿದೆ. ಬಟ್ ಇಲ್ಲಿ ಕೊಟ್ಟರೆ ನೋಡೋಣ. ಒಂದು ತಮಿಳು ಎರಡು ಸಾವಿರದ ನಾಲ್ಕರಲ್ಲಿ, ಸಂಸ್ಕೃತ ಎರಡು ಸಾವಿರದ ಐದರಲ್ಲಿ, ತೆಲುಗು ಎರಡು ಸಾವಿರದ ಎಂಟರಲ್ಲಿ, ಕನ್ನಡ ಎರಡು ಸಾವಿರದ ಎಂಟರಲ್ಲಿ, ಮಲಯಾಳಂ ಎರಡು ಸಾವಿರದ ಹದಿಮೂರರಲ್ಲಿ, ಕನ್ನಡ ಒಡಿಯಾ ಎರಡು ಸಾವಿರದ ಹದಿನಾಲ್ಕರಲ್ಲಿ, ತಮಿಳು ಎರಡು ಸಾವಿರದ ನಾಲ್ಕು, ಸಂಸ್ಕೃತ ಎರಡು ಸಾವಿರದ ಐದು, ತೆಲುಗು ಎರಡು ಸಾವಿರದ ಎಂಟು, ಕನ್ನಡ ಎರಡು ಸಾವಿರದ ಎಂಟು, ಮಲಯಾಳಂ ಎರಡು ಸಾವಿರದ ಹದಿಮೂರು, ಒಡಿಯಾ ಎರಡು ಸಾವಿರದ ಹದಿನಾಲ್ಕು. ಜೊತೆಗೆ ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೆಲವು ಭಾಷೆಗಳು ಸಹ ಶಾಸ್ತ್ರೀಯ ಭಾಷಾ ಸ್ಥಾನಮಾನಕ್ಕೆ ಕೇಂದ್ರ ಕೇಂದ್ರ ಸಚಿವ ಸಂಪುಟ ಏನು ಮಾಡಿದೆ, ಅನುಮೋದನೆಯನ್ನು ಕೊಟ್ಟಿದೆ. ಅದು ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟು ಕನ್ನಡ ಭಾಷೆಯು ಎರಡು ಸಾವಿರದ ಎಂಟರಲ್ಲಿ ತೆಲುಗು ಭಾಷೆ ಜೊತೆ ಶಾಸ್ತ್ರೀಯ ಸ್ಥಾನಮಾನ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಪಡೆಯಿತು. ಇದು ಕನ್ನಡದ ಪ್ರಾಚೀನತೆ ಮತ್ತು ಶ್ರೀಮಂತ ಸಾಹಿತ್ಯದ ಪರಂಪರೆ ಮತ್ತು ಸಾಂಸ್ಕೃತಿಕ ಮಹತ್ವಕ್ಕೆ ಸಿಕ್ಕ ಮನ್ನಣೆಯಾಗಿದೆ. ಈ ಸ್ಥಾನಮಾನವು ಕೇವಲ ಮನ್ನಣೆಯಲ್ಲದೆ ಭಾಷೆಯ ಸಂರಕ್ಷಣೆ, ಅಧ್ಯಯನ ಮತ್ತು ಮುಂದಿನ ಪೀಳಿಗೆಗೆ ಅದರ ಜ್ಞಾನವನ್ನು ವರ್ಗಾಯಿಸಲು ಸಹಾಯ ಮಾಡುತ್ತೆ. ಪ್ರಮುಖವಾಗಿ ಅಂದರೆ ಆ ವರ್ಗಾಯಿಸಲು ಸಹಾಯ ಮಾಡುವ ಪ್ರಮುಖ ಕ್ರಮವಾಗಿದೆ ಸ್ಥಾನಮಾನ ಸಿಕ್ಕರೆ.
ನೆಕ್ಸ್ಟ್ ನೋಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತೀಯ ಶಾಸ್ತ್ರೀಯ ಭಾಷೆಗಳ ಪಟ್ಟಿಗೆ ಐದು ಹೊಸ ಭಾಷೆಗಳನ್ನು ಸೇರಿಸಲಾಯಿತು. ಅದರಲ್ಲಿ ಮರಾಠಿ, ಪಾಲಿ, ಪ್ರಾಕೃತ, ಅಸ್ಸಾಮಿ, ಬಂಗಾಳಿ. ಸೊ ಇದರಿಂದ ಮಾನ್ಯತೆ ಪಡೆದ ಶಾಸ್ತ್ರೀಯ ಭಾಷೆಗಳ ಒಟ್ಟು ಸಂಖ್ಯೆ ಏನಾಯಿತು? ಮೊದಲು ಹನ್ನೊಂದಿತ್ತು, ಮೊದಲು ಆರಿತ್ತು, ಈ ಐದು ಭಾಷೆಗಳು ಸೇರಿ ಹನ್ನೊಂದಕ್ಕೆ ಏರಿತು. ಸೊ ಕೇಂದ್ರ ಸಚಿವ ಸಂಪುಟ ಅಕ್ಟೋಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಸೇರ್ಪಡೆಗಳಿಗೆ ಅನುಮೋದಿಸಿದೆ. ಎಷ್ಟು? ಅಕ್ಟೋಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಐದು ಭಾಷೆಗಳಾದಂಥ ಮರಾಠಿ, ಪಾಲಿ, ಪ್ರಾಕೃತ, ಅಸ್ಸಾಮಿ, ಬಂಗಾಳಿ ಈ ಐದು ಭಾಷೆಗಳನ್ನು ಏನು ಮಾಡಿದೆ? ಶಾಸ್ತ್ರೀಯ ಭಾಷಾ ಅಂದರೆ ಶಾಸ್ತ್ರೀಯ ಭಾಷಾ ಸ್ಥಾನಮಾನವನ್ನು ಭಾಷೆಗಳಿಗೆ ಈ ಹೊಸ ಭಾಷೆಗಳನ್ನು ಆ ಸ್ಥಾನಮಾನದ ಭಾಷೆಗಳಿಗೆ ಈ ಭಾಷೆಗಳನ್ನು ಸೇರಿಸಿದೆ. ಎಷ್ಟನೇ ತಾರೀಕು? ಅಕ್ಟೋಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಸೇರ್ಪಡೆಗಳಿಗೆ ಅನುಮೋದಿಸಿತು. ಓಕೆ, ಭಾರತೀಯ ಶಾಸ್ತ್ರೀಯ ಭಾಷೆಗಳ ಸಂಖ್ಯೆ ಏನಾಯಿತು? ಆರದ್ದು ಹನ್ನೊಂದು ಆಯಿತು. ಜೊತೆಗೆ ಇನ್ನು ಎಕ್ಸ್ಟ್ರಾ ನಾಲೆಡ್ಜ್ ನಾವು ತಿಳ್ಕೊಳ್ಳೋದಾದರೆ, ಈ ಕೇಂದ್ರ ಸಚಿವ ಸಂಪುಟವು ಭಾರತ ಸಂವಿಧಾನದ ಎಂಟನೇ ಅನುಸೂಚಿಗೆ ಯಾವ ಭಾಷೆಗಳನ್ನು ಸೇರಿಸಿ ಇತ್ತೀಚೆಗೆ ಅಂದರೆ ಇತ್ತೀಚೆಗೆ ಯಾವ ಭಾಷೆಗಳನ್ನು ಸೇರಿಸಿಲ್ಲ. ಆದರೆ ಎಂಟನೇ ಅನುಸೂಚಿ ಕೊನೆಯದಾಗಿ ಎರಡು ಸಾವಿರದ ಮೂರರಲ್ಲಿ ಅಂದರೆ ಹಿಂದೆ ತೊಂಬತ್ತೆರಡನೇ ತಿದ್ದುಪಡಿ ಕಾಯ್ದೆ ಮೂಲಕ ಕೆಲವು ಭಾಷೆಗಳನ್ನು ಸೇರಿಸ್ತು. ಎಂಟನೇ ಅನುಸೂಚಿಗೆ ಎರಡು ಸಾವಿರದ ಮೂರರಲ್ಲಿ ತೊಂಬತ್ತೆರಡನೇ ತಿದ್ದುಪಡಿಯ ಮೂಲಕ ಕೇಂದ್ರ ಸಚಿವ ಸಂಪುಟವು ಎಂಟನೇ ಅನುಸೂಚಿಗೆ ಕೆಲವು ಭಾಷೆಗಳನ್ನು ಸೇರಿಸ್ತು. ಯಾವುದಂದರೆ ಬೋಡೋ, ಡೋಗ್ರಿ, ಮೈಥಿಲಿ, ಸಂತಾಲಿ. ಇದು I A S ಪ್ರಿಲಿಮ್ಸಲ್ಲಿ ಸಹ ಕೇಳಿದ್ದಾರೆ ಲಾಸ್ಟ್ ಟೈಮ್. ಎರಡು ಸಾವಿರದ ಮೂರರಲ್ಲಿ ಹೊಸದಾಗಿ ಎಂಟನೇ ಅನುಸೂಚಿಗೆ ಸೇರಿಸಿದ ಭಾಷೆಗಳು ಯಾವುವು ಅಂದರೆ ತೊಂಬತ್ತೆರಡು ತಿದ್ದುಪಡಿಯ ಮೂಲಕ ಬೋಡೋ, ಡೋಗ್ರಿ, ಮೈಥಿಲಿ, ಸಂತಾಲಿ. ಅಂದಿನಿಂದ ಇಲ್ಲಿಯವರೆಗೆ ಎಂಟನೇ ಅನುಸೂಚಿಗೆ ಯಾವುದೇ ಹೊಸ ಭಾಷೆಗಳ ಸೇರ್ಪಡೆ ಆಗಿಲ್ಲ. ಒಟ್ಟು ಇಪ್ಪತ್ತೆರಡು ಭಾಷೆಗಳು ಎಂಟನೇ ಅನುಸೂಚಿಯಲ್ಲಿದ್ದಾವೆ. ಅವು ಯಾವುವು ಅಂತ ನೋಡ್ತಾ ಹೋಗೋಣ. ಭಾರತ ಸಂವಿಧಾನದಲ್ಲಿ ಒಟ್ಟು ಎಂಟನೇ ಅನುಸೂಚಿ ಎಂಟನೇ ಅನುಸೂಚಿ ಭಾರತ ಗಣರಾಜ್ಯದ ಅಧಿಕೃತ ಭಾಷೆಗಳನ್ನು ಪಟ್ಟಿ ಮಾಡುತ್ತೆ. ಪ್ರಸ್ತುತ ಆ ಅನುಸೂಚಿಯಲ್ಲಿ ಒಟ್ಟು ಇಪ್ಪತ್ತೆರಡು ಭಾಷೆಗಳಿವೆ. ಅಸ್ಸಾಮಿ, ಬಂಗಾಳಿ, ಬೋಡೋ, ಡೋಗ್ರಿ, ಗುಜರಾತಿ, ಹಿಂದಿ, ಕನ್ನಡ, ಕಾಶ್ಮೀರಿ, ಕೊಂಕಣಿ, ಮೈಥಿಲಿ, ಮಲಯಾಳಂ, ಮಣಿಪುರಿ, ಮರಾಠಿ, ನೇಪಾಳಿ, ಒಡಿಯಾ ಅಥವಾ ಒರಿಯಾ, ಪಂಜಾಬಿ, ಸಂಸ್ಕೃತ, ಸಂತಾಲಿ, ಸಿಂಧಿ, ತಮಿಳು, ಜೊತೆಗೆ ತೆಲುಗು ಮತ್ತು ಉರ್ದು. ಇಷ್ಟು ಭಾಷೆಗಳು ಭಾರತದ ಎಂಟನೇ ಅನುಸೂಚಿಯಲ್ಲಿರುವ ಭಾಷೆಗಳು. ಇವನ್ನ ಎಂಟನೇ ಅನುಸೂಚಿಯಲ್ಲಿ ಪಟ್ಟಿ ಮಾಡಲಾಗಿದೆ. ಓಕೆ, ಈ ಕ್ವಶನ್ಗೆ ಹೋಗೋಣವಾ? ಓಕೆ, ಈ ಕ್ವಶನ್ನಲ್ಲಿ ಕೇಳಿದ್ರೆ ಈ ಕೆಳಗಿನ ಯಾವ ಭಾಷೆಗಳು ಕೇಂದ್ರ ಸಚಿವ ಸಂಪುಟದಿಂದ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಪಡೆದುಕೊಂಡಿದ್ದಾವೆ ಅಂತ ಕೇಳಿದಾನೆ. ಸೊ ಅಲ್ಲಿ ನಾವು ಡೀಟೇಲ್ ಎಕ್ಸ್ಪ್ಲೇನ್ ಮಾಡುವ ಪಾಲಿ ಪಡ್ಕೊಂಡಿದ್ದೆ, ಪ್ರಾಕೃತ ಪಡ್ಕೊಂಡಿದ್ದೆ, ಮರಾಠಿ ಪಡ್ಕೊಂಡಿದ್ದೆ. ಯಾವಾಗ? ಅಕ್ಟೋಬರ್ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಭಾಷೆಗಳಿಗೆ ಕೇಂದ್ರ ಸಚಿವ ಸಂಪುಟ ಏನು ಮಾಡ್ತು? ಶಾಸ್ತ್ರೀಯ ಭಾಷಾ ಸ್ಥಾನಮಾನಕ್ಕೆ ಅನುಮೋದನೆಯನ್ನು ನೀಡಿತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಪಾಲಿ, ಪ್ರಾಕೃತ, ಮರಾಠಿ. ಬಟ್ ಮೈಥಿಲಿ, ಗುಜರಾತಿಯು ಎಂಟನೇ ಅನುಸೂಚಿಯಲ್ಲಿದ್ದಾವೆ. ಬಟ್ ಇವೆರಡು ಅಲ್ಲ, ಬಟ್ ಇವು ಎಂಟನೇ ಅನುಸೂಚಿಯಲ್ಲಿದ್ದಾವೆ. ಈ ಮೂರು ಭಾಷೆಗಳಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶಾಸ್ತ್ರೀಯ ಭಾಷಾ ಸ್ಥಾನ ಭಾಷಾ ಸ್ಥಾನಮಾನ ದೊರೆತಿದೆ. ಸೊ ಆನ್ಸರ್ ಏನಾಗುತ್ತೆ? ಎ ಮತ್ತು ಬಿ ಮತ್ತು ಸಿ ಇದು ಆನ್ಸರ್. ಓಕೆ, ಈ ಕ್ವಶನಿಗೆ ಆನ್ಸರ್ ಏನು? ಎ ಮತ್ತು ಬಿ ಮತ್ತು ಸಿ. ಓಕೆ, ಏನಾದ್ರು ಹೇಳ್ಬೇಕಂದ್ರೆ ಸರ್ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. Once again all of you thank you.